ನಮಸ್ಕಾರ ಫ್ರೆಂಡ್ಸ್, Rukmini Vlogಗೆ ಸ್ವಾಗತ. ನೋಡ್ರಿ, ಇಲ್ಲೇ ನಾನೇನು ತೋರಿಸ್ತಾ ಇದ್ದೀನಿ ಅಂತಂದರೆ, ನಾನು ಹೊಲಿಗೆ ಮಷಿನ್ ಇದು. ನಾನು ಹೊಲಿಗೆ ಮಷಿನ್ನಲ್ಲಿ ಎಷ್ಟೊಂದು ಧೂಳು ಕೊಳೆ ತುಂಬಿದೆ ಅಂತ ತೋರಿಸ್ತೀನಿ ನಿಮಗೆ. ಬೇಸಿಗೆ ಕಾಲಕ್ಕೆ ಧೂಳು ಭಾಳ ಬರ್ತದಲ್ರಿ, ಅದು ಹಗಲೆಲ್ಲ ಹಗಲೆಲ್ಲ ನಾವು ಸ್ವಚ್ಛ ಮಾಡ್ಕೊಳ್ತಾ ಇದ್ರೆ ಒಳ್ಳೆಯದು, ಮಷನ್ನು ಒಳ್ಳೆಯದಾಗಿ ನಡೀತದೆ. ನೀವು ನೋಡ್ಕೊಳ್ರಿ ಹ್ಯಾಂಗೆ ತುಂಬಿರ್ತದ ಧೂಳು ಅಂತ ಹೇಳಿ ಕಿಸಿನ ತೋರಿಸ್ತೀನಿ ಅಂತ ನಿಮಗೆ. ಈಗ ಇದನ್ನು ಬಿಚ್ಕೊಂಡು ಬಿಟ್ಟಿದ್ದೆ ನಾನು. ಇದ್ರ ಕೆಳಗೇನು ಹ್ಯಾಂಗೆ ಧೂಳು ಕೂತದ ನೋಡ್ರಿ. ನೋಡ್ರಿ, ಇಲ್ಲಿ ತೋರಿಸ್ತೀನಿ ನಿಮಗೆ. ಹಿಂಗೆ ಸಣ್ಣಗೆ ಧೂಳ, ಕಸರು, ದಾರದ ಗುಂಜು ಇದೆಲ್ಲ ಕೂತಿರ್ತದೆ ನೋಡ್ರಿ. ಸ್ವಚ್ಛ ಮಾಡೋಕ್ಕೆ ಇಯರ್ ಬಡ್ಡು ಮತ್ತು ಬ್ರಷ್ಷು ತೊಗೋಬೇಕು. ಇಯರ್ ಬಡ್ ಇರ್ತಾವಲ್ರಿ ಇವು, ಇವು ಉತ್ತರ್ಲೇನ ಸ್ವಚ್ಛ ಮಾಡ್ಬೇಕು ಹಿಂಗೆ. ನಾವು ಹಗಲೆಲ್ಲ ಸ್ವಚ್ಛ ಮಾಡಲಿಲ್ಲ ಅಂತಂದ್ರೆ ನಮ್ಮ ಮಷಿನ್ನು ಸರಿಯಾಗಿ ಓಡೋದಿಲ್ಲ. ಒಂದಿಷ್ಟು ಇಯರ್ ಬಡ್ ಹಾಳಾಗ್ತಾವ, ಹಾಳಾಗಲಿ, ಮಷಿನರ ಸ್ವಚ್ಛ ಆಗ್ತದಲ್ರಿ. ನೋಡ್ರಿ, ಇದನ್ನು ತಕ್ಕೊಂಡ್ಬಿಟ್ಟು ಸ್ವಚ್ಛ ಮಾಡಿದೆ ನಾನೀಗ. ಇದನ್ನು ನಟ್ಟು ಬಿಚ್ಕೊಂಡಿದ್ದೆ, ಎರಡು ನಟ್ಟಿದ್ದವು ನೋಡ್ರಿ. ಹೆಂಗೆ ಕುಂತದ ನೋಡ್ರಿ ಇಲ್ಲಿ, ಈ ರೀತಿಯಾಗಿ ಕೂತಿರ್ತದೆ. ಇದಕ್ಕೂ ಒಂದು ಎರಡು ಇಯರ್ ಬಡ್ ತೊಗೊಂಡು ಹಿಂಗೆ ಹಿಂಗೆ ಒರೆಸ್ಕೊಂಡು ಬಿಡ್ಬೇಕು ಹಿಂಗೆ. ಇವೇನು ಹೋಲ್ ಇರ್ತಾವಲ್ಲ ಹಿಂಗೆ ಎಲ್ಲ ಕಡೆ ಕೊಳೆ ಅನ್ನೋದನ್ನು ಕೂತ್ಬಿಟ್ಟಿರ್ತದೆ ರೀ. ನಾವು ಆಯಿಲ್ ಹಾಕ್ತೀವಿ, ಹಾಗೆ ಹೊಲಿತೀವಿ, ಆಯಿಲ್ ಹಾಕ್ತೀವಿ, ಹಾಗೆ ಸ್ಟಿಚ್ ಮಾಡ್ತೀವಿ. ನೋಡಿರಿ, ಎರಡು ಇಯರ್ ಬಡ್ಡು ಗಲೀಜಾದ ಈಗ. ಇವನ್ನ ಪಕ್ಕಕ್ಕೆ ಇಟ್ಬಿಡ್ತೀನಿ ನಾನು. ಇದೆಲ್ಲ ಕಡೆ ಹಿಂಗೆ ಕೂತಿರ್ತದೆ ನೋಡ್ರಿ, ತಿಕ್ಕೊಂಬಿಡ್ಬೇಕು ಹಿಂಗೆ. ಈಗ ಆಯಿಲ್ ಹಾಕಿದ್ದೆ ನಾನು, ಇದೆಲ್ಲ ಆಯಿಲು ಗಲೀಜು ಹಸಿ ಹಸಿ ಆಗಿಬಿಟ್ಟದ ಅದು. ಮತ್ತು ಇಲ್ಲೊಂದಿಷ್ಟು ಕೊಳೆ ಇಟ್ಟಿನಿ ನಾನು ನೋಡ್ರಿ, ಇಷ್ಟೊಂದು ಕೊಳೆ ಐತೆ ನೋಡ್ರಿ. ನೋಡ್ರಿ, ಇದು ಒಳಗಿಂದ ತೆಗ್ದದ್ದಿದು. ಇದು ನೋಡ್ರಿ, ನೋಡ್ರಿ ಹೆಂಗೆ ಕೂತಿರ್ತದೆ ನೋಡ್ರಿ ಕೊಳೆ. ಹಾಗೆ ಸ್ವಲ್ಪ ಕೆಳಗೆ ಬೀಳ್ತದೆ.
ಈ ಇಯರ್ ಬಡ್ಲೆ ಹಿಂಗೆಲ್ಲ ಸ್ವಚ್ಛ ಮಾಡ್ಕೊಂಡ್ಬಿಡ್ಬೇಕು. ನಮ್ಮ ಬೆರಳು ಹೋಗ್ತಿರಂಗಿಲ್ಲ ಅಲ್ಲೇ. ಆಮೇಲೆ ಇವ್ಯಾವು ಪಾನ ಪಕ್ಕಡಿ ಏನೂ ಹೋಗ್ತಿರಂಗಿಲ್ಲ. ನೋಡ್ರಿ ಎಷ್ಟು ಗಲೀಜಾತು ನಾವು ಇಯರ್ಬಡ್. ಒಂದಿಷ್ಟು ಹಾಳಾದ್ರೆ ಆಗೋಲ್ಲಕ್ಕ ಇಯರ್ಬಡ್ಡವು, ಆದ್ರೆ ಕೊಳೆಯಾರ ಹೋಗ್ತದಲ್ಲ. ಧೂಳು ಕೊಳೆ ಎಷ್ಟೊಂದು ಕೂತಿರ್ತದೆ ನೋಡ್ರಿ. ನೋಡ್ರಿ, ಇಷ್ಟೊಂದು ಗಲೀಜಾದವು ಈಗ. ಇನ್ನು ಇದು ಒಳಗೆ ಪ್ರೆಷರ್ ಪೂಟ್ ಇರ್ತದಲ್ಲ ನೋಡ್ರಿ, ಇದ್ರೊಳಗೆ ಕೊಳೆ ಹೆಂಗೆ ಕೂತದ ನೋಡ್ರಿ. ಕಾಣಿಸ್ತಾ ಇಲ್ಲ ಏನೋ ಅಂಥೇಳಿ ನಾನೊಂದು ಲೈಟ್ ಇಟ್ಕೊಂಡಿದ್ದೆ ನೋಡ್ರಿ. ಇಲ್ಲೇ ಹೆಂಗೆ ಕೊಳೆ ಕುಂತದ ನಾವು ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ ನೋಡ್ರಿ. ನೋಡ್ರಿ, ಹಿಂದೇನೂ ಕುಂತು ಬಿಟ್ಟದಿ. ಇದು ದಾರದ್ದು ಗುಂಜು ಬಿಡ್ತದಲ್ರಿ. ನಾವು ಹೊಲಿಗೆ ಒಳಗೆ ಹೊಲಿಯುವಾಗ ನಾವು ದಾರಾನ ಹಾಕ್ಕೊಂಡಿರ್ತೀವಲ್ಲ, ದಾರದೊಳಗಿಂದ ಇದೆಲ್ಲ ಗಲೀಜು ನೋಡ್ರಿ. ಇದ್ರಲ್ಲೇ ಸ್ವಚ್ಛ ಮಾಡ್ಕೊಂಬಿಡ್ಬೇಕು ಹಿಂಗೆ. ಪ್ರತಿಯೊಂದನ್ನು ನಾವು ಸ್ವಚ್ಛ ಮಾಡ್ಕೊಂಡೇವು ಅಂತಂದ್ರೆ ಮಷಿನ್ನು ಹಗುರ ಆಗ್ತದೆ ನಮಗೆ ಸ್ಟಿಚ್ ಮಾಡೋಕೆ. ಇದೊಂದು ಟಿಪ್ಸು ಅಂತ ಅನ್ಕೋತೀನಿ. ಇವು 4 ನಟ್ಟುಗಳನ್ನ ಬಿಚ್ಕೊಂಡು ಇಟ್ಕೊಂಡಿದ್ದೆ ನಾನು. ಈಗ ಹಾಕ್ಕೋಬೇಕು ಅವನ್ನ ಸೂಜಿಯಿಂದ, ಹೀಗೆ ಸೂಜಿಯಿಂದ, ಆಮೇಲೆ ಇದು ಸ್ಕ್ರೂ ಡಿವೈಡರಿಂದ, ಎದರಿಂದ ಸಾಧ್ಯ ಆಗ್ತದೆ ಅದರಿಂದ ತಕ್ಕೊಳ್ಳೋದು ನೋಡಿರಿ. ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ. ನಮ್ಮ ಕೈಯಿಂದ, ಬೆರಳಿನಿಂದ ಈ ರೀತಿ ಧೂಳ ಬಂದೇ ಬರ್ತದೆ ಹಾಗೆ ಧೂಳು. ಇನ್ನೊಂದಿಷ್ಟು ಇಯರ್ ಬಡ್ ತೊಗೋತೀನಿ. ಮತ್ತು ಇದೊಂದು ಬ್ರಷ್ ತೊಗೊಂಡಿದ್ದೀನಿ. ಬ್ರಷ್ನಿಂದ ಇದೆಲ್ಲ ಹಿಂಗೆ ಗಲೀಜನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ಬೇಕು ಹಿಂಗೆ. ಎಷ್ಟು ಸಾಧ್ಯದನೋ ಇಲ್ಲಿ ಕೆಳಗಿನಿಂದ ಕೈ ಹಾಕಿ ಹಾಗೇನೆ ನೋಡಿರಿ, ಇಲ್ಲಿ ಒಳಗಿನಿಂದ ಎಲ್ಲ ಕಡೆ ಸ್ವಚ್ಛ ಮಾಡ್ಕೊಂಡ್ಬಿಡ್ಬೇಕು. ಎಷ್ಟು ಸಾಧ್ಯ ಆಗ್ತದೋ ಅಷ್ಟು. ಬೆರಳು ಹೋದರೆ ಬೆರಳು ನೋಡಿರಿ, ಬ್ರಷಲ್ಲಿ ಹೆಂಗೆ ಬಂತು ನೋಡಿದು. ಈ ರೀತಿ ಇರೋದು ಭಾಳ ಇರ್ತದೆ. ನಾವು ಸ್ವಚ್ಛ ಮಾಡಲಿಲ್ಲ ಅಂತಂದ್ರೆ ನಮ್ಮ ಮಷಿನ್ನು ಸರಿಯಾಗಿ ಓಡಲ್ಲ, ಬಿಗಿ ಬರ್ತದದು. ಕಾಲಲ್ಲಿ ತೊಳೆಯೋ ಮಷಿನ್ ಐತೆ ನಂದು, ನಾನು ಮೋಟ್ರ್ ಕೂಡಿಸಿಲ್ಲ. ಅದು ಯಾವುದೇ ಮಷಿನ್ ಇರಲಿ, ನಾವು ಕ್ಲೀನ್ ಮಾಡ್ಕೋತ ಇದ್ರೆ ನಮ್ಗೆ ಮಷಿನ್ನು ಸ್ಟಿಚ್ ಮಾಡುವಾಗ ಈಸಿಯಾಗಿ ಬರ್ತದೆ ನೋಡಿರಿ. ಬಟ್ಟೆನ ತಗೊಂಡು ಹಂಗೆಲ್ಲ ಒರೆಸ್ಕೊಂಡ್ಬಿಡ್ಬೇಕು. ನಾನು ಮೊದಲೇ ಒರೆಸಿದ್ದೆ, ಆಮೇಲೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ನಾನು. ವಿಡಿಯೋ ಆಗ್ತದೆ ನೋಡಬೇಕು ಮಾಡಬೇಕು ಅಂತ ನನ್ನ ಫ್ರೆಂಡ್ಸಿಗೆಲ್ಲ ಹೇಳಬೇಕು, ಈ ರೀತಿಯಾಗಿ ಮಷಿನ್ನನ್ನು ಕ್ಲೀನ್ ಮಾಡ್ಕೋಬೇಕು ಅಂಥೇಳಿ. ಬ್ರಷಿಲೇ ಆಯ್ತೀಗ. ಇದು ಇಯರ್ ಬಡ್ಲೆ ನೋಡಿರಿ, ಯಾವ ರೀತಿಯಾಗಿ ಕೂತಿರ್ತದೆ. ಇಯರ್ ಬಡ್ಡಿಗೆಲ್ಲ ಹತ್ಕೋತದ ನೋಡಿರಿ. ನೋಡ್ರಿ, ಕಾಣಿಸ್ತೈತೆ ಅಂದ್ಕೊಂಡಿದ್ದೀನಿ. ನಾವು ಎಷ್ಟೊಂದು ಕವರ್ ಮಾಡಿಟ್ರೂ ಈ ರೀತಿಯಾದ ಕೊಳೆ ಬಂದೇ ಬರ್ತದ ನೋಡ್ರಿ. ಈ ಬೆರಳಿಗೆ ಕೂತದ ನೋಡ್ರಿ, ಎಷ್ಟು ಗಲೀಜು ಬಂತು ಅಂತ ತೋರಿಸ್ತೀನಿ ನಿಮಗೆ ಆಮೇಲೆ. ಸಂಧಿ ಸಂಧಿ ಎಲ್ಲ ಈ ಇಯರ್ ಬಡ್ಲೆನ ಸ್ವಚ್ಛ ಮಾಡ್ಕೋಬೇಕು ಹಿಂಗೆ. ಈ ವಿಡಿಯೋದಿಂದ ಯಾರಿಗಾದರೂ ಉಪಯೋಗ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹೊಸಬ್ರು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನೋಡಿರಿ, ಇಯರ್ ಬಡ್ ಎಷ್ಟು ಗಲೀಜಾಯಿತು. ಹೀಗೆ ನಾನೆಲ್ಲ ಮಾಡ್ಕೊಂಡು ನೋಡಿರಿ, ಇಷ್ಟೊಂದು ಇಯರ್ ಬಡ್ಡು ಗಲೀಜಾದವು, ಇಷ್ಟೊಂದು ಗಲೀಜೂ ಬಂತು ನೋಡಿರಿ. ಇದೆಲ್ಲ ನಮಗೆ ಸ್ಟಿಚ್ ಮಾಡೋಕ್ಕೆ ಭಾಳ ತೊಂದರೆ ಮಾಡ್ತದೆ ಇದು. ಇದೆಲ್ಲ ಗಲೀಜು ನೋಡಿರಿ, ಇದ್ರೊಳಗಿಂದು ಕೂತು ಬಿಟ್ಟಿರ್ತದೆ.
ಹೀಗೆ ಏರ್ ಬಡ್ಲಿ ಎಲ್ಲನೂ ಸ್ವಚ್ಛ ಮಾಡ್ಕೊಂಬಿಡ್ಬೇಕು. ಆಮೇಲೆ ಆಯಿಲ್ ಹಾಕಿ ನಾವು ಸ್ಟಿಚ್ ಮಾಡಬೇಕು. ಅಂದ್ರೆ ಮಷಿನ್ನು ನಮಗೆ ಈಸಿಯಾಗಿ ತುಳಿಲಿಕ್ಕಾಗಲಿ ಸ್ಟಿಚ್ ಮಾಡೋಕ್ಕಾಗಲಿ ಈಸಿ ಆಗ್ತದೆ ನಮಗೆ. ಈಗ ನೋಡಿ, ಎಷ್ಟು ಈಸಿಯಾಗಿ ಮೂವ್ ಆಗ್ತೈತಿ ಮಷಿನ್ನು. ನಾವು ಮಾಡ್ಕೋಲಾರ್ದಾಗ ಕಟ್ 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 ಅಂತ ಆವಾಜ್ ಬರ್ತಿತ್ತು. ಅದೇನೋ ಒಂಥರ ಕಾಲಲ್ಲಿ ತುಳಿಯೋ ಮಷಿನ್ ಐತಲ್ಲ, ಇದು ಬಿಗಿ ಬರ್ತದೆ ಮತ್ತು ಸರಿಯಾಗಿ ಹೊಲಿಗೆನೂ ಕೂಡಂಗಿಲ್ಲ, ಹೊಲಿಗೆ ನೀರಿಗೆ ನೀರಿಗೆ ಬರ್ತಿರ್ತದೆ. ಈಗ ನಾವೆಲ್ಲ ಕಡೆನೂ ಆಯಿಲ್ ಹಾಕಿ ಮತ್ತೆ ಸ್ಟಿಚ್ ಮಾಡೋಕೆ ರೆಡಿ ಮಾಡ್ಕೊಂಡಂಗಾಯ್ತು. ನೋಡ್ರಿ, ನಿಮಗೆ ಈ ವಿಡಿಯೋದಿಂದ ಉಪಯೋಗ ಏನಾದರೂ ಆಗಿದ್ದರೆ ಹೊಸಬರಿಗೆ ಮಷಿನನ್ನು ಹೆಂಗೆ ಕ್ಲೀನ್ ಮಾಡ್ಕೋಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.